ಮುಗೀತು ಸರ್, ಸಿಕ್ಸ್ಟಿ ಮುಗೀತು. Eight eleven sixty three, eight eleven sixty three sir.
ಮಗು ಮಿಸ್ ಆಗೈತೆ ತಗೊಳಲ್ಲ, ತಗೊಳೋ ತಗೊಂಬರ್ತಾ ಇದ್ದೆ.
ಚುಂಚಘಟ್ಟ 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 ಬೆಂಗಳೂರು ದಕ್ಷಿಣ. Sharadanagar, Bengaluru, Chunchaghatta main road, Bengaluru ದಕ್ಷಿಣ.
ಬಾವಿಯಿಂದ ಸಮಸ್ಯೆ ಆಗ್ತಾ ಇದೆ, ಬಾವಿಯಿಂದ ಸಮಸ್ಯೆ ಆಗ್ತಾ ಇದೆ. ಹಾ, ಅದರಲ್ಲಿ ಸೆಗ್ರಿಗೇಟ್ ಮಾಡ್ಕೊಳ್ಳಿ.
ಶ್ರೀನಿವಾಸ ಅನ್ನೋ ಮಗು ಮಿಸ್ ಆಗಿದೆ, ದಯವಿಟ್ಟು ಅವ್ರ ತಾಯಿ ಪದ್ಮ ಅವರಿದ್ರೆ ಎದುರು ಬಂದು ಕರ್ಕೊಂಡು. ಒಂದು ಮಗು ಮಿಸ್ ಆಗಿದೆ, ವೇದಿಕೆ ಬಲಭಾಗ
ಮಕ್ಕಳು ಅವ್ರ ಪಾಡ್ಗೆ ಅವ್ರು ಇದ್ದಾರೆ, ಏನೋ ಅನ್ನ ಹಾಕ್ತಾರೆ ಅಂತ ನಾನು ನೋಡಿದೆ. ಅವ್ರ ಪಾಡ್ಗೆ ಅವ್ರು ಇದ್ದಾರೆ. ನನ್ಗೆ ಇವಾಗ ರೇಷನ್ ಕಾರ್ಡ್ ಇದ್ರೆ ಎಲ್ಲಕ್ಕೂ ನನ್ಗೆ ಒಳ್ಳೇದಲ್ವಾ? ಶುಗರು ನನಗೆ ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕು, ಏನು ಮಾಡೋದು ನಮ್ಮ? ಹಾಂ, ಜರಗನಲ್ಲೇ ಜರಗನಲ್ಲೇ ಇಲ್ಲೇ ಇದ್ದೀವಿ.
ಸ್ಟೇಜ್ ರೈಟ್ ಸೈಡ್ ಬನ್ನಿ, ಇಲ್ಲಿ ಬನ್ನಿ, ಕರ್ಕೊಳ್ಳಿ. Stage right side.
ನಂಜಪ್ಪನವರೇ, ಸ್ಟೇಜ್ ಎಡಭಾಗ ಬಂದ್ಬಿಡಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.